ಯಾರಿದ್ರ? ಮಂಜು ಇದ್ನಾ? ಮಂಜು ಅಲ್ಲ, ಹೌದು, ಈಗ ಎಲ್ಲಿದ್ದೆ? ಓ, ಇವತ್ತು ಸಾಯಂಕಾಲ ಹೊರಡೋದ ನೀವು? ಓಕೆ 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 ಓಕೆ, ನಾನು ಇನ್ನೂ ಹುಡುಕ್ತಾ ಇದ್ದೆ ನಿಮಗೆ. ಓಕೆ ಓಕೆ ಓಕೆ, ಬನ್ನಿ, ಕಾಯ್ತಿರ್ತೆ. ಹಾ, ಎಂತ ಈಗ? ಹೌದು ಹೌದು ಹೌದು, ಹೆಂಗ್ ಮಾಡೋದನ್ನ? ಹೌದಾ? ಹಾ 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 ಹಾ, ಸರಿ ಸರಿ, ಬರ್ಲಿ ಬರ್ಲಿ ಬರ್ಲಿ, ಕೊಡುವ. ಅಕ್ಕ ಅಕ್ಕ, ಅಡ್ಡಿಲ್ಲ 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 ಅಡ್ಡಿಲ್ಲ. ಓಕೆ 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 ಓಕೆ, ಬನ್ನಿ. ಅದ ಅಲ್ಲ, ನನಗೆ ಅದ ನಾಗರಾಜನ್ ಬಿಡುಕಿಲ್ಲ, ಬಟ್ ಅವ್ರು ಫೋರ್ಸ್ಫುಲ್ಲಿ ಮಾಡಿ ಇರೋದು ಎಂತ ಮಾಡೋದು ಮತ್ತೆ ಕಾಂಬ. ಬನ್ನಿ ಓಕಾ, ಎಸ್ ಓಕೆ.
ಬೆಂಗಳೂರಿನಿಂದ ಮೈಸೂರಿಗೆ ನಡೀತಾ ಇರುವಂತಹ ಪಾದಯಾತ್ರೆಯಲ್ಲಿ ಉಡುಪಿ ಜಿಲ್ಲೆ ಬೈಂದೂರು ಕ್ಷೇತ್ರದ ಶಾಸಕ ಗುರುರಾಜ್ ಗಂಟಿಹೊಳೆ ಗಮನ ಸೆಳೀತಾ ಇದ್ದಾರೆ. ಯಾಕೆಂದ್ರೆ ಎಲ್ಲರೂ ಕೂಡ ಚಪ್ಪಲಿ ಶೂಗಳನ್ನು ಧರಿಸಿ ಪಾದಯಾತ್ರೆಯಲ್ಲಿ ಹೆಜ್ಜೆ ಹಾಕ್ತಾ ಇದ್ದಾರೆ. ಶಾಸಕ ಗುರುರಾಜ್ ಗಂಟಿಹೊಳೆ ಬರಿಗಾಲಿನಲ್ಲಿ ನಡೀತಾ ಇದ್ದಾರೆ. ನಾವಿಲ್ಲಿ ನಮ್ಮ ಜೊತೆ ಗುರುರಾಜ್ ಗಂಟಿಹೊಳೆ ಇದ್ದಾರೆ. ನಿನ್ನೆಯಿಂದಲೂ ಕೂಡ ಇಡೀ ದಿನ ಅವರು ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಇವತ್ತು ಕೂಡ ಎರಡನೇ ದಿನದಿಂದ ಪಾದಯಾತ್ರೆಯಲ್ಲಿ ಪಾಲ್ಗೊಂಡಿದ್ದಾರೆ. ಸಾಮಾನ್ಯವಾಗಿ ಗುರುರಾಜ್ ಗಂಟಿಹೊಳೆಯವರು ಒಂದು ರೀತಿಯಲ್ಲಿ ಪ್ರಸಿದ್ಧರಾಗಿರುವಂಥದ್ದು ಬರಿಗಾಲ ಸಂತ ಅಂತಾನೆ. ಯಾಕೆಂದ್ರೆ ಚುನಾವಣೆಗೂ ಮುನ್ನವೇ ಬರಿಗಾಲ ಸಂತ ಅಂತಾನೆ ಅವರು ಪ್ರಸಿದ್ಧರಾಗಿದ್ರು. ನಂತರ ಕೂಡ ಅದು ಮುಂದುವರೆದುಕೊಂಡು ಬಂದಿತ್ತು. ಬರಿಗಾಲಿನಲ್ಲಿ ಅವರೆಲ್ಲ ಕಡೆ ಓಡಾಟ ನಡೆಸ್ತಿದ್ದಾರೆ. ಈ ಡಾಂಬರ್ ರಸ್ತೆಯಲ್ಲಿ ಬರಿಗಾಲ್ನಲ್ಲಿ ಈಗ ನಡೀತಾ ಇರುವಂತಹ ಕಾರಣಕ್ಕಾಗಿ ಅವರು ಒಂದಷ್ಟು ಗಮನವನ್ನು ಸೆಳೀತಾ ಇದ್ದಾರೆ. ಗುರುರಾಜ್ ಗಂಟಿಹೊಳೆ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಗುರುರಾಜ್ ಗಂಟಿಹೊಳೆ ಅವರೇ, ನೀವು ಮೊದಲಿಂದ ಕೂಡ ಬರಿಗಾಲ್ನಲ್ಲೇ ನಡೀತಾ ಇದ್ರಿ. ಈ ಹಿಂದೆ ಎಲ್ಲ ನಡೀತಾ ಇರುವಂಥದ್ದು ಬೇರೆ, ಈ ರಸ್ತೆಯಲ್ಲಿ ಡಾಂಬರ್ನಲ್ಲಿ ಬಿಸಿಲಿನಲ್ಲಿ ಬರಿಗಾಲ್ನಲ್ಲಿ ನಡೀತಾ ಇರುವಂಥದ್ದು ಬೇರೆ. ನಿಮ್ಗೇನು ಕೂಡ ವ್ಯತ್ಯಾಸ ಅನ್ನಿಸ್ತಿಲ್ವ ಅದು?
ಇಲ್ಲ, ನನಗೆ ನನ್ನ ಅಭ್ಯಾಸ, ನನಗೆ ಅದೀಗ ಡಾಂಬರ್ ರಸ್ತೆ ಮತ್ತೊಂದೇನು ನೋಡ್ತಾ ಇಲ್ಲ. ಈಗ ನಾವು ಪ್ರತಿಭಟನೆ ಮತ್ತು ಅದ್ರ ವಿಷಯ ಮಾತ್ರ ನೋಡ್ತಾ ಇದ್ದೇವೆ. ಈಗ ಇಷ್ಟು ದೊಡ್ಡ ಹಗರಣ ಎಲ್ಲ ಆಗಿದೆ, ರಾಜ್ಯ ಸರ್ಕಾರ ನಮ್ಮಲ್ಲಿ ಮಳೆ ದುರಂತ ಆಗ್ತಾ ಇದೆ, ಅದಕ್ಕೆ ಬೇಕಾದ ಪರಿಹಾರ ಸಹಿತ ಘೋಷಣೆ ಮಾಡ್ತಾ ಇಲ್ಲ. ನಮ್ಮಲ್ಲಿ ಮನೆಗಳು ಮುರಿದು ಮುರಿದು ಬಿದ್ದಿದೆ, ಸೇತುವೆಗಳು ಮುರಿದೋಗಿವೆ, ಅದಕ್ಕೆ ಸಹಿತ ಪರಿಹಾರ ಕೊಡ್ತಾ ಇಲ್ಲ. ಅದಕ್ಕಿಂತ ಹೆಚ್ಚಿಗೆ ಸುಮ್ಮನೆ ದಿಕ್ಕು ತಪ್ಪಿಸುವಂಥ ಬೇರೆ ಬೇರೆ ಸ್ಟೇಟ್ಮೆಂಟ್ಗಳನ್ನು ಕೊಡೋದು. ಸೊ ಆ ಆಡಳಿತ ವ್ಯವಸ್ಥೆ ವಿರುದ್ಧ ನಾವು ಹೋರಾಟ ಮಾಡ್ತಾ ಇದ್ದೇವೆ. ಅದು ನಾವೀಗ ಮುಖ್ಯ ವಿಷಯ. ಹಾಗಾಗಿ ಪಾದಯಾತ್ರೆ ಹೋಗ್ತಾ ಇದ್ದೇವೆ.
ಅಲ್ಲ, ಈಗ ಬಿಸಿಲಿನಲ್ಲಿ ಬೇರೆಯವರು ಎಲ್ಲರೂ ಕೂಡ ಸಹಜವಾಗಿ ಯಾರು ಕೂಡ ಅಷ್ಟು ಬರಿಗಾಲ್ನಲ್ಲಿ ಈಸಿಯಾಗಿ ನಡೆಯೋದಕ್ಕೆ ಸಾಧ್ಯವಾಗಿಲ್ಲ. ಬಟ್ ನೀವು ನಿನ್ನೆ ನಡೆದ್ರಿ, ಇವತ್ತು ನಡೆದ್ರಿ, ಬರಿಗಾಲ್ನಲ್ಲಿ ನಡೀತಾ ಇರುವಂತ ಹೇಗೆ ಸಾಧ್ಯ ಆಗುತ್ತೆ ಅದು ಅಂತ?
ಈಗೇನಂದರೆ, ಈಗ ಒಂದೊಂದು ವಿಷಯ, ಈಗ ಈ ಸರ್ತಿಯ ವಿಷಯ ಹೀಗಿದೆಯಲ್ವಾ ಪಾದಯಾತ್ರೆಗೋಸ್ಕರ. ಈಗ ನಾನು ಯಾವಾಗಲೂ ಹಾಗೆ ಇರ್ತೇನೆ, ಕಾಲಿಗೆ ಏನು ಹಾಕೋದಿಲ್ಲ. ಹಾಗಾಗಿ ಬಿಸಿಲಿದೆ ಮತ್ತೊಂದು ಇರ್ತದೆ, ಬಟ್ ಹೊರಡ್ ಕೆಲಸ ಅಂತೇಳಿ ಹೇಳುವಾಗ ಹೋಗ್ಬೇಕಲ್ಲ. ಈಗ ಪಕ್ಷ ನಿಶ್ಚಯ ಮಾಡಿದೆ ಈಗ ಪಾದಯಾತ್ರೆ ಅಂತೇಳಿ ಹೇಳಿ, ಹೋರಾಟ ಅಂತೇಳಿ ಹೇಳಿ, ಸೊ ಹಾಗಾಗಿ ಹೋಗ್ತಾ ಇದ್ದೇವೆ.
ಓಕೆ,
ಸ್ವಲ್ಪ ಬಿಸಿ ಇದೆ, ತೊಂದರೆ ಇಲ್ಲ, ಡಾಂಬರ್ ರಸ್ತೆ ಅಲ್ವಾ.
ನಿಮ್ಮ ಮೊದಲಿನ ಅಭ್ಯಾಸದ ಹಿನ್ನೆಲೆಯಲ್ಲಿ ನೀವು ಅದನ್ನು ಈಗ ಮುಂದುವರಿಸ್ತಾ ಇದ್ದೀರಿ.
ಹೌದು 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 ಹೌದು, ಇದು ತುಂಬ ವರ್ಷದಿಂದ ಹಾಗೆ ಅಭ್ಯಾಸ ಇದೆ ನನಗೆ, ಹಾಗೆ ಹೋಗ್ತಾ ಇದೆ. ಬಟ್ ಇಲ್ಲಿ ಸ್ವಲ್ಪ ಡಾಂಬರ್ ಸ್ವಲ್ಪ ಬಿಸಿ ಇದೆ, ಕೆಲವು ಕಡೆ ಕಾಂಕ್ರೀಟ್ ಸಿಕ್ಕಾಪಟ್ಟೆ ಬಿಸಿ ಇರ್ತದೆ. ಬಟ್ ಹೊರಟು ಕೆಲಸಕ್ಕೆ ಹೋಗ್ತಾ ಇರೋದು ಈಗ ಅದೊಂದಂತೇಳಿ ಹೇಳಿ ವ್ಯತ್ಯಾಸ ಮಾಡಲಿಕ್ಕೆಲ್ಲ ಹಾಗೆ ಹೋಗ್ತಾ ಇದ್ದೇವೆ.
Thank you sir. ಇದಿಷ್ಟು ಶಾಸಕ ಗುರುರಾಜ್ ಗಂಟಿಹೊಳೆ ಅವರ ಮಾತುಗಳು. ಕ್ಯಾಮರಾಮನ್ ಸಂದೇಶ್ ಜೊತೆ ಕಿರಣ ಹಣಿಕ, TV9 Ramanagara.